ನೋಡಿ ಫ್ರೆಂಡ್ಸ್, ಮಟ ಮಟ ಮಧ್ಯಾಹ್ನ ಇವ್ರು ಸುಮಾನನ ಎಚ್ಚರ ಇಲ್ದಂಗೆ ಮಲ್ಕೊಂಡವ್ರೆ. ಅವನಿಗೆ ಹಾಸಿಗೆ ಹಾಕಿದ್ರೆ ಹಾಸಿಗೆ ಸೈಡ್ಗೆ ಎಸ್ದುಬಿಟ್ಟು ನೆಲದ ಮೇಲೆ ಮಲ್ಗವನೆ ಸೆಕೆ ಅಂದ್ಬಿಟ್ಟು.
ಜಾಲಿ ಜಾಲಿ ಎಲ್ಲ jolly jolly jolly.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾವಂತೂ ಸೂಪರ್ ಡೂಪರ್ ಆಗಿ 4 ಗಂಟೆ ಮೇಲೆ ವನವಿಹಾರಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಭಾನುವಾರ. ಶಿವಾನೂ ಅವ್ರ ಫ್ರೆಂಡ್ಸ್ಗೆ ಬೆಳಗ್ಗೆನೂ ನಾನ್ ವೆಜ್ ಮಾಡಿಕೊಟ್ಟೆ ಫ್ರೆಂಡ್ಸ್. ಸುಸ್ತಾಗಿ ಬಿದ್ದೋದೆ ಅಂದ್ಕೊಳ್ಳಿ, ಅದಕ್ಕೆ ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿಲ್ಲ. ನನಗೆ ಚಿಕನ್ ತಂದಿಟ್ಟೈತೆ. ಶಿವ ಮಾತ್ರ ಅವ್ರ ಫ್ರೆಂಡ್ಸ್ ಜೊತೆ ಆರಾಮಾಗಿ ಎಂಜಾಯ್ ಮಾಡ್ಬೋದು. ಎಂಜಾಯ್ ಅಂದರೆ ನೀವೇನೇನೋ ತಪ್ಪು ತಿಳ್ಕೊಬೇಡಿ ಫ್ರೆಂಡ್ಸ್, ಆ ಥರ ನಾನಲ್ಲ ಫ್ರೆಂಡ್ಸ್, ಗೊತ್ತಲ್ಲ ನನ್ನ ಬಾಯಿಗೆ. ಶಿವಾಗೆ ಫುಡ್ ಎಂಜಾಯ್ಮೆಂಟ್ ಮಾತ್ರ ಚಾನ್ಸ್ ಇರುತ್ತೆ ಫ್ರೆಂಡ್ಸ್, ಬೇರೆ ಎಂಜಾಯ್ಮೆಂಟ್ಗಳು ಏನು ಇರಲ್ಲ ಲೈಫಲ್ಲಿ, ಮರ್ತು ಬಿಡಬೇಕು.
ಅಪ್ಪ ಅಪ್ಪ ದೇವ್ರೆ, ಇವತ್ತು ನನ್ನ ಮೇಲೆ ಕರುಣೆ ಬಂತೇನಪ್ಪ.
ಚಿಕನ್ ಮಾಡೋಕ್ಕೂ ಮುಂಚೆ ಚೇಪಕಾಯಿ ತಿನ್ನಬೇಕು ಫ್ರೆಂಡ್ಸ್. ಚೇಪಕಾಯಿ ಬಿಟ್ಟಾಗಿಂದ ಈ ಕಡೆ ಬಂದೇ ಇಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬರ್ತಾಯಿದ್ದೀವಿ. ಇದು ನಮ್ಮದಲ್ಲ ಫ್ರೆಂಡ್ಸ್ ಜಾಗ, ಅದಕ್ಕೆ ಇಷ್ಟು ಬಿಲ್ಡಪ್ಪು. ನಮ್ದಾಗ್ಬಿಟ್ಟಿದ್ರೆ ಗುಡ್ಸಿ ಗುಂಡಾಂತರ ಅಂದ್ಕೊಳ್ಳಿ. ಅದಕ್ಕೆ ನಮ್ಮದೇ ಓನರ್, ನಾವೇ ಓನರ್ ಅಂದ್ಕೊಂಡು ಓಡಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಚೇಪಕಾಯಿ ನೋಡ್ಕೊ ಬರುವ. ಈ ವನ್ಯ ದಟ್ಟ ಅರಣ್ಯದೊಳಗಡೆ ನಾವು ಎಂಟ್ರಿ ಕೊಡಬೇಕು. ಏ ಟಾಮ್ ಟಾಮು, ಹಾವುಗಳಿರ್ತವೆ, ಕಣ್ ಕೆಳಗೆ ಇರಲಿ. ಈ ಕಡೆ ನಾ ಶಿವ ಹೇಳ್ತು ಫ್ರೆಂಡ್ಸ್, ಬರೀ ಗೋದ್ವೆ ನಾವು ನಾಗರಾವುಗಳೇ ಅಂತೆ. ಅವತ್ತು ಹೇಳ್ದಾಗಿಂದ ಅವತ್ತಿಂದ ಈ ಕಡೆ ಬಂದೇ ಇಲ್ಲ ನಾನು. ನನಗೂ ನಾಗರಾವ್ಗೆ ಆಗಿ ಬರಲ್ಲ. ನೋಡಿ ಅವನು ಎಷ್ಟು ದೊಡ್ಡ ಗಂಡಸ್ ಥರ ಹೋಗ್ತವನೆ. ಏ ಟಾಮು, ನಿಜ ಫ್ರೆಂಡ್ಸ್, ಇಲ್ಲಿ ಸಖತ್ತು ನಾಗರಾವುಗಳು. ಇತ್ತೀಚೆಗೆ ನಾನು ಪೂಜೆ ಪುನಸ್ಕಾರ ಜಾಸ್ತಿ ಮಾಡೋಕೆ ಸ್ಟಾರ್ಟ್ ಮಾಡಿದಾಗಿಂದ ಕಾಣಿಸ್ತಾ ಇಲ್ಲ. ಅದಕ್ಕೆ ಮುಂಚೆ ಹೆವಿ ಕಾಣಿಸೋವು. ನಿಜ ಫ್ರೆಂಡ್ಸ್, ಪೂಜೆ ಜಾಸ್ತಿ ಮಾಡಿದ್ರೆ ನಮ್ಮ ಕಣ್ಣಿಗೆ ಅವು ನಾಗರಾವುಗಳು ಕಾಣಿಸಲ್ಲ. ಮತ್ತು ದೋಷ ಇದ್ದರೂ ನಾಗರಾವುಗಳು ಪದೇ ಪದೇ ಕಾಣಿಸ. ಅಪ್ಪ ಅಷ್ಟ ಏನು ಇಷ್ಟೊಂದು ಸುಸ್ತಾಗ್ತೈತೆ. ತಿಂದ ತಕ್ಷಣ ಮಲಗ್ಬಿಟ್ಟೆ ಫ್ರೆಂಡ್ಸ್, ಅದಕ್ಕೆ ಇಷ್ಟು ಸುಸ್ತು. ಓಡಾಡ್ಬೇಕು ತಿಂದ ತಕ್ಷಣ. ಒಂದೆರಡೋ ಮೂರೋ ಚೇಪೆಕಾಯಿ ಮರ ಅಷ್ಟೇ ಫ್ರೆಂಡ್ಸ್. ಮೊದಲು ಇಲ್ಲೆಲ್ಲ ಇತ್ತು, ಎಲ್ಲ ಕಿತ್ತಾಕ್ಬಿಟ್ಟವ್ರೆ ಓನರ್. ನಮ್ಗೆ ಯಾಕೆ ಬೇಕು ಫ್ರೆಂಡ್ಸ್, ಏನಾದರೂ ಕಿತ್ತಾಕೊಳ್ಳಿ. ವಾ, ಪಿಂಡೆಗಳು ಹಣ್ಣಾಗ್ಬಿಟ್ಟವೆ, ಆದರೆ ಟೇಸ್ಟ್ ಚೆನ್ನಾಗಿರ್ತವೆ. ಅಲ್ಲಿ ಅಲ್ಲಿ ಅಲ್ಲೊಂದೈತೆ ನೋಡು. ವಾವ್, ವಾತಾವರಣ ನೋಡಿ ಫ್ರೆಂಡ್ಸ್. ಟಾಮು ಟಾಮ್ ಹಿಂಗೆ ಫ್ರೆಂಡ್ಸ್, ಕಳ್ತನಕ್ಕೆ ಹೋದ್ರೆ ಬಡ್ಕೊಂಡ್ರೆ ಹಂಗೆ ಓನರ್ ಬಂದು ಹಿಡಿದು ಕಟ್ಟಾಕ್ಬಿಟ್ಟು ಜಾಡ್ಸಾಕ್ಬಿಡ್ಬೇಕು. ಹಂಗೆ ಬಡ್ಕೋತಾ ಇದ್ದೀನಿ. ಈ ದಟ್ಟವಾದ ಅರಣ್ಯದೊಳಗಡೆ ಟಾಮು ಮಿಸ್ ಆಗಿದ್ದಾನೆ. ಅವನ ಹುಡ್ಕಕ್ಕೆ ಫ್ಲೈಟೇ ಕರೆಸ್ಬೇಕು, ಇಲ್ಲ ಮೇಲ್ಗಡೆಯಿಂದ ಬಿಡ್ತಾರಲ್ಲ ಫ್ರೆಂಡ್ಸ್, ಅದೇನು ಡ್ರೋನಲ್ಲಿ ಹುಡ್ಕ್ಬೇಕು ಫ್ರೆಂಡ್ಸ್ ಅವನ್ನ. ಯಾವ ಸಂದಿಗೊಂದಿಲ್ಲ ಅವನು. ಸಪೋರ್ಟ್ ಅಂತೂ ಸಿಕ್ಕತ್ತಾಗಿ ಬೆಳ್ದವೆ. ಇಲ್ಲಾವಲ್ಲ ಗುಚ್ಚು ಗುಚ್ಚು ಪೀಚು ಪೀಚು ಹಣ್ಣಾಗ್ಬಿಟ್ಟೈತೆ ಫ್ರೆಂಡ್ಸ್.
ಅಲ್ಲೇ ದಪ್ಪ ದಪ್ಪದೈತೆ ನೋಡಿ ಎರಡು. ಸೊತೆ ಸೊತೆ ಅಂದರೆ ಇದು ಫ್ರೆಂಡ್ಸ್ ಹುಲ್ಲು, ಕಡ್ಡಿ, ಕಸ. ನಿಜ ಹೇಳ್ಬೇಕಂದ್ರೆ ಇದು ಚೇಪೆಕಾಯಿ ಕೀಳೋ ಟೈಮ್ ಅಲ್ಲ ಫ್ರೆಂಡ್ಸ್, ಬಟ್ಟೆ ಒಗೆಯೋ ಟೈಮು. ಮಳೆಗಾಲದಲ್ಲಿ ನಾವು ಒಕ್ಕೋಬೇಕು. ಹಾಂ, ಬೆಳಗ್ಗೆಯಿಂದ ಹೆವಿ ಕೆಲಸ ಫ್ರೆಂಡ್ಸ್. ಆದರೆ ನೋಡಿದ್ರೆ ಮನೇಲಿ ಏನೂ ಮಾಡಲಿಲ್ಲ. ಅಪ್ಪಿ ಇಲ್ಲೊಂದು ಚೇಪೆ ಮರ ಐತೆ. ಬನ್ನಿ ಫ್ರೆಂಡ್ಸ್, ಟಾಮನ್ ಹುಡ್ಕೊಂಡು ಕರ್ಕೊಂಡು ಹೋಗೋಣ. ಇಲ್ಲೇ ಅವನೇ ಸೊಳ್ಳೆಗಳ ಕೈಲಿ ಕಚ್ಚಿಸ್ಕೋತಾವನೆ. ಟಾಮು ಟಾಮು ಇರೋ, ನಾನು ಬರ್ತೀನಿ. What A place yeah, place ಮಧ್ಯೆ ಬಿಲ್ಡಿಂಗ್ ಯಾ. ವಾವ್ ಫ್ರೆಂಡ್ಸ್, ಫ್ಯೂಚರಲ್ಲಿ ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್, ಈ ಥರ ಬಿಲ್ಡಿಂಗ್ನ ನಾನು ಕಟ್ಟಕ್ಕಂತೂ ಆಗಲ್ಲ. ಬಿಲ್ಡಿಂಗ್ ಕಟ್ಟೋಕ್ಕೆ ಗಾರೆ ಕೆಲ್ಸಕ್ಕಾದರೂ ಹೋಗ್ತೀನಿ.
ನಿಮ್ಮಂತ ಬುದ್ಧಿವಂತರು ನಮ್ಮ ದೇಶದಲ್ಲಿ ಬಹಳ ಕಮ್ಮಿ.
ಇಷ್ಟೇ ಫ್ರೆಂಡ್ಸ್, ನಾವು ತಿರುಕನ ಕನಸು ಕಾಣಬಾರ್ದು. ಇಲ್ಲಿ ಫ್ರೆಂಡ್ಸ್ ಆ ಕಡೆ ಈ ಕಡೆ ಬಿಟ್ಬಿಟ್ಟು ಮಧ್ಯದಲ್ಲೆಲ್ಲ ಹುಲ್ಲೆಲ್ಲ ಕಿತ್ತಾಕವ್ರೆ. ಇಲ್ಲೆಲ್ಲ ರೀಲ್ಸ್ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿರ್ತೈತಲ್ಲ ಫ್ರೆಂಡ್ಸ್. ಆಹಾ, ಅದಕ್ಕೆ ಒಂದು ಮನುಷ್ಯ ಬೇಕು, ನನ್ನ ಗಂಡ ಬೇಕು, ಕ್ಯಾಮ್ರಾ ಇಟ್ಕೊಂಡು ವೀಡಿಯೋ ಮಾಡಮ್ಮ, ನಾನು ಏನೋ ನೀನು ರೀಲ್ಸ್ ಮಾಡಮ್ಮ, ನಾನು ವೀಡಿಯೋ ಮಾಡ್ತೀನಿ. ಆಹಾ, ಆ ಥರ ಸೀನ್ಗಳೆಲ್ಲ ದೇವರು ನಮ್ಮ ಲೈಫಲ್ಲಿ ಡಿಲೀಟ್ ಮಾಡ್ಬಿಟ್ಟವ್ರೆ ಫ್ರೆಂಡ್ಸ್. ಫ್ರೆಂಡ್ಸ್ ನಿಮ್ಗೆ ಇದು ಗೊತ್ತಾ? ತೋರಿಸ್ತೀನಿ ರೀ ಒಂದು ನಿಮಿಷ. ಫ್ರೆಂಡ್ಸ್, ಈ ಕಾಯಿ ಎಲ್ಲ ಕಿತ್ಕೊಂಡು ಚಿಕ್ಕ ವಯಸ್ಸಲ್ಲಿ ಸಿಕ್ಕಾಪಟ್ಟೆ ಆಟ ಆಡಿದ್ವಿ ನಾವು. ಎಪಾಟಿ ಐತೆ, ನೀನು ಕಾಣಿಸ್ತಾ ಇಲ್ಲ. ವಾವ್, ಇದನ್ನ ತಿನ್ನಕ್ಕೆ ಯಾರು ಅದೃಷ್ಟ ಮಾಡೋರು. ಆದ್ರೆ ಗಿಣಿ ಕಚ್ಚಿದ ಹಣ್ಣದು, ಹಾವು ಕಚ್ಚಿದ
ಏನು ಕಚ್ಚದ ಹಾವು ಕಚ್ಚದ ಹೂಲೇ ತಿಂತದ.
ಚೇಪೆ ಮರ ಹತ್ತತ್ತೇನಪ್ಪ ಯಾವು
ಹ್ಞೂ ಇಲ್ಲ ನೋಡಿ ಸಾಕು.
ಹೆಂಗೆ ಫ್ರೆಂಡ್ಸ್. ಫ್ರೆಂಡ್ಸ್, ಮೊದಲೆಲ್ಲ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಪಕ್ಷಿ ಕಚ್ಚಿರೋ ಹಣ್ಣನ್ನ ಹುಡುಕ್ತಾ ಇದ್ವಿ, ನನಗೆ ಬೇಕು ನನಗೆ ಬೇಕು ಅಂತ. ಅದು ಜಾಸ್ತಿ ಸ್ವೀಟ್ ಇರ್ತಾಯಿತ್ತು. ಆದರೆ ಈಗ ಪಕ್ಷಿ ಕಚ್ಚಿರೋ ಹಣ್ಣನ್ನ ಮುಟ್ಟಂಗೂ ಇಲ್ಲ, ತಿನ್ನಂಗೂ ಇಲ್ಲ, ವೈರಸ್ಗಳು ಅವು ಇವು ಅಟ್ಯಾಕ್ ಆಗ್ತವೆ ಅಂತ. ಎಂಥ ಪ್ರಪಂಚ ಆಗೋಯ್ತು ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್ ಆಗಲೇ ತೋರಿಸ್ಮೇಲೆ ಇದೇನೆ ಕಾಯಿ ಆಗೋದು. ಇದನ್ನ ಹಿಂಗೆ ಕಿತ್ತಾಕ್ತಾ ಇದ್ವಿ ನಾವು ಚಿಕ್ಕ ವಯಸ್ಸಲ್ಲಿ. ಇಷ್ಟೇ ಫ್ರೆಂಡ್ಸ್, ಇದು ನಮಗೊಂದು ಗೇಮ್ ಆಗಿತ್ತು ಚಿಕ್ಕ ವಯಸ್ಸಲ್ಲಿ. ಏನಪ್ಪ ಹೀರೋ ಥರ ಕಾಣಿಸ್ತಿದ್ಯಾ ವಾತಾವರಣದಲ್ಲಿ?
ನಾನಿದನ್ನ ನಂಬಲ್ಲ.
ಅದು ಸಿಕ್ಸ್ ಪ್ಯಾಕ್ ಒಂದು ಇದ್ದಿದ್ರೆ ಪಕ್ಕ ಹೀರೋನೇ ಅಪ್ಪಿ, ಚಡ್ಡಿ ಹೀರೋ.
ಬಾ ಮಳೆ ಬರೋದು
ನಡಿಯಪ್ಪಿ, ನೋಡಲ್ಲಿ ವಾತಾವರಣ, ನಾವು ಬಟ್ಟೆ ಒಗಿಬೇಕು.
ಯಾವುದು ಸೀತೆ
ಅವ್ನು ಟಾಮಗ್ನ ಅದೆಲ್ಲೋದ್ನೋ
ಇಲ್ಲಿ ಬರ್ತಾ ಅಂತ ಹೋಗಿರೋದು.
ಅವನು. ನಾವು ಯಾವಾಗಲೂ ಹಿಂಗೆ ಸುತ್ಕೊಂಡು ಹಿಂಗೆ ಹೋಗ್ತೀವಿ ಫ್ರೆಂಡ್ಸ್, ಹಂಗೆ ಬರ್ತಾರೆ ಅಂದ್ಬಿಟ್ಟು ಮುಂದೆ ಹೋಗಿ ಕಾಯ್ಕೊಂಡಿರ್ತಾನೆ, ನಾವು ಹಿಂಗೆ ಹೋಗ್ತೀವಿ. ಹೆಂಗೆ ಚಮಕ್ ಕೊಡೋದು ಅವನಿಗೆ. ಆಮೇಲೆ ನೋಡಿ ನೋಡಿ ಅವನೇ ವಾಪಸ್ ಬರ್ತಾನೆ. ನಾನು ಹೋಗೋ ದಾರಿಲಿ ಇವ್ರು ಬರಲ್ಲ, ಅವ್ರು ನಡೆದಿದ್ದೆ ದಾರಿ ಅಂದ್ಕೊಂಡು ವಾಪಸ್ ಬರ್ತಾನೆ. ಓಕೆ ಫ್ರೆಂಡ್ಸ್, ಇವತ್ತು ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಐಪ್ ಅಂತ ಆಪ್ಷನ್ ಐತಲ್ಲ ಫ್ರೆಂಡ್ಸ್, ಅದನ್ನು ಕೊಡ್ರಿ. ನೆನ್ನೆ ಒಬ್ಬರು ಫ್ರೆಂಡು ಏನೇನೋ ಇಂಗ್ಲೀಷಲ್ಲಿ ಕೇಳಿದ್ರು, ಅದರಲ್ಲಿ ನನಗೆ ಅರ್ಥ ಆಗಿದ್ದು ಏನಂದರೆ ಫ್ರೆಂಡ್ಸ್, ಹೈಪ್ ಅನ್ನೋದು ಮೂರೇ ಸಲ ವಾರದಲ್ಲಿ ಕೊಡೋಕ್ಕಾಗೋದು. ಅದಕ್ಕೆ ಇದು ಕೊಡೋಕ್ಕಾಗ್ತಿಲ್ಲ ಆಗ್ತಿಲ್ಲ ಅಂದರು. ಅದಕ್ಕೆ ನಾನು ಹೇಳ್ತಿದ್ದೀನಿ ಫ್ರೆಂಡ್ಸ್, ಮೂರೇ ಸಲ ಕೊಡೋಕ್ಕಾಗೋದು. ಹೊಸ್ದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಿ, thank you so much friends. Daily video ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಬನ್ನಿ ಫ್ರೆಂಡ್ಸ್, ಭಾನುವಾರನ ಗಡ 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 ನಡಗಿಸ್ಬಿಡೋಣ ಬನ್ನಿ ಫ್ರೆಂಡ್ಸ್. ಅದು ನಾನು ನಡಗ್ಸೋದಲ್ಲ ಫ್ರೆಂಡ್ಸ್, ಇನ್ನು ಸ್ವಲ್ಪ ಹೊತ್ತಿಗೆ ಗುಡುಗು ಮಳೆ ಸ್ಟಾರ್ಟ್ ಆಗ್ತೈತೆ, ಬಟ್ಟೆ ಒಗಿಬೇಕು, ನಾನೇ ನಡಗಬೇಕು ಇವಾಗ ಮನೆ ಕೆಲಸ ಮಾಡೋಕ್ಕೆ. 2 ಗಂಟೆಲೇ ವಾಷಿಂಗ್ ಮಿಷಿನ್ ನೀರು ತುಂಬಿಕ್ಕಿದ್ದು ನಾವು, ಬಟ್ಟೆ ಒಗೆಯೋಣ ಅಂದ್ಬಿಟ್ಟು ನೀರು ತುಂಬಿಕ್ಬಿಟ್ಟು ನಿದ್ದೆ ಮಾಡಿದ್ದೀನಿ.
ಸಾರ್ಥಕವಾಯ್ತು.
ನನ್ನಂತ ಹೆಣ್ಮಕ್ಳೇ ಹುಟ್ಟಬೇಕು. ಓಕೆ ಫ್ರೆಂಡ್ಸ್, ಈಗ ಶಿವ ರೆಡಿ ಆಗ್ತೈತೆ, ಮುಖ ಗಿಖ ತೊಳ್ಕೊಂಡು ಈಗ ಹೊರಗಡೆ ಹೋಗ್ಬಿಟ್ಟು ಬರೋ ಪ್ಲ್ಯಾನ್ ಐತೆ ಫ್ರೆಂಡ್ಸ್ ನಮಗೆ. ಅದೇನಂದರೆ ಫ್ರೆಂಡ್ಸ್, ನಿಮ್ಗೆ ಗೊತ್ತಲ್ಲ ನಾನು ದೀಪಾವಳಿ ಒಡವೆ ಚೀಟಿ ಕಟ್ತಾ ಇದ್ದೀನಿ ಅಂದ್ಬಿಟ್ಟು ಹೋದ ತಿಂಗಳು ಕಟ್ಟಿಲ್ಲ, ಈ ತಿಂಗಳು ಕಟ್ಟಿಲ್ಲ, ಎರಡೂ ಸೇರಿಸಿ ಕಟ್ಬಿಟ್ಟು ಬರೋ ತಿಂಗಳು ಒಡವೆ ಬಂದ್ಬಿಡ್ತಿದೆ ಫ್ರೆಂಡ್ಸ್ ನಮಗೆ. ಅಪ್ಪ ವರ್ಷ ಪೂರ್ತಿ ನಿಜ ಫ್ರೆಂಡ್ಸ್ ಕಷ್ಟದಿಂದ ಕಟ್ತೀವಿ ನಾವು. ಆಮೇಲೆ ಹತ್ತತ್ರ ಬರ್ತಾ ಬರ್ತಾ ಖುಷಿನೋ ಖುಷಿ, ಅಪ್ಪ ಒಂದು ಒಡವೆ ಬರ್ತಿದೆ ಮನೆಗೆ ಅಂತ ಖುಷಿನೋ ಖುಷಿ. ಅದೇ ಫ್ರೆಂಡ್ಸ್ ನಾನು ಹೇಳೋದು, ಒಂದು ಸ್ವಲ್ಪ ದುಡ್ಡನ್ನ ತಿಂಗಳ ತಿಂಗಳ ಇದು ನಮ್ದಲ್ಲ ಅಂತ ಸೈಡ್ಗೆ ಎತ್ತಿಟ್ಬಿಟ್ರೆ ಒಂದು ಸಲ ದೊಡ್ಡ ಅಮೌಂಟ್ ಆಗಿ ಇಲ್ಲ ಅದರಿಂದ ಏನಾದರೂ ಒಂದು ಉಪಯೋಗ ಆಗ್ತಿತ್ತಲ್ಲ, ಅವಾಗ ಖುಷಿನೇ ಬೇರೆ. 100 ರೂಪಾಯಿ ಆಗಲಿ ಫ್ರೆಂಡ್ಸ್ ತಿಂಗಳಿಗೆ, ಜಾಸ್ತಿ ಸಂಪಾದನೆ ಇಲ್ಲದೆ ಇರೋ ಹೆಣ್ಮಕ್ಳು ಗಂಡ್ಮಕ್ಳು ಒಂದು 100 ರೂಪಾಯಿ ಆದರೂ ಆಗಲಿ, 1000 ರೂಪಾಯಿ ಆದರೂ ಆಗಲಿ, ಇದು ನಮ್ದಲ್ಲ ಅಂತ ಸೈಡ್ಗೆ ಎತ್ತಿಟ್ಬಿಡ್ರಿ. ಮುಂದೊಂದು ದಿನ ನಿಮ್ಮ ಭವಿಷ್ಯ ನಿಮ್ಮ ಕಣ್ಮುಂದೆ ಇರ್ತೈತಿ ದೊಡ್ಡದಾಗಿ. ಅದೇ ಖುಷಿ ಆಗ್ತಿರೋದು ಫ್ರೆಂಡ್ಸ್. ವರ್ಷ ಪೂರ್ತಿ ಬೈಸ್ಕೊಳ್ತೀನಿ ಶಿವ ಕೈಲಿ ನಾನು, ಏನಕ್ಕೆ ಕಟ್ಟಿ ಅದಕ್ಕೆ ಸಾಲಲ್ಲ ಇದಕ್ಕೆ ಸಾಲಲ್ಲ ಅಂತ ಬೈತಾ ಇರ್ತೈತೆ. ಇನ್ನೇನು 2 ತಿಂಗಳೈತೆ ದೀಪಾವಳಿ ನನಗೆ, ಮುಖದಲ್ಲಿ ಮಂದಾಸ ಹಾಗೆ ಬಂದ್ಬಿಡ್ತಿದೆ ಗಂಡ್ಮಕ್ಳಿಗೆ ಫ್ರೆಂಡ್ಸ್. ಹಾಯ್ ಚೋಟ್, ನಾವೊಂದು ಘನಕಾರ್ಯ ಸಾಧಿಸಕ್ಕೆ ಹೋಗ್ತಿದ್ವಿ, ಇಲ್ಲೇ ಇರೋ ಬತ್ತಿ.
ಒಳ್ಳೇದಾಗ್ಲಿ, ಹೋಗ್ಬಿಟ್ಟು ಬಿಸ್ಕೆಟ್ ಜೊತೆ ವಾಪಸ್ ಬಾ.
ಓ ತಾಯಿ ಮಗನ ಲವ್ ಸೀನೀಗ, ತಾಯಿಯ ಅಪ್ಪುಗೆ ಅಲ್ಲ ತಾಯಿಯ ನೆಕ್ಕಿಗೆ.
ಇವನು ಯಾಕಾದ್ರೂ ಹುಟ್ಟಿದ್ನೋ, 6 ತಿಂಗಳು ಹುಟ್ಟುತ್ತೊಂಥರ ಆಡ್ತಾನೆ.
ಅವ್ರ ಅಮ್ಮನಿಗೆ ಎಷ್ಟು ಕಾಟ ಕೊಡ್ತಾವ, ನಿನ್ನ ಟಾಮಂಗ್ನ ಎಷ್ಟು ಕಾಟ ಕೊಡಲ್ಲ ಫ್ರೆಂಡ್ಸ್ ಇವನು. ನಿಮ್ಮ ಮಗನಿಗೆ ಸರಿಯಾಗಿ ಬುದ್ಧಿ ಕಲಿಸು.
ಇವನು ನನ್ನ ಮಗನೇ ಅಲ್ಲ, ಇವನಿಗೂ ನನಗೆ ಸಂಬಂಧನೇ ಇಲ್ಲ.
ಫ್ರೆಂಡ್ಸ್ ಇಲ್ಲಿ ಫ್ಲವರ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಇಲ್ಲೆಲ್ಲ ಫೋಟೋಸು ರೀಲ್ಸು ತಗೊಂಡ್ರೆ ಎಷ್ಟು ಚೆನ್ನಾಗಿರ್ತೈತೆ. ಹಂಗೆ ಕ್ಯಾಮ್ರಾನೂ ಐತೆ, ಅದಕ್ಕೆ ಭಯ ಪಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲೆಲ್ಲ ಫೋಟೋಸು ರೀಲ್ಸು ತಗೊಳಕ್ಕೆ ಏನು ಅದರಲ್ಲೇನು ಅಂತ ಅನ್ಕೋತೀರಾ ಫ್ರೆಂಡ್ಸ್. ನಾವಿಲ್ಲಿ ಅಪರೂಪಕ್ಕೆ ಬಂದೋಗೋ ಒಂದು ಗೆಸ್ಟೋ ಏನೋ ಒಂದು ನೋಡ್ಕೊಂಡು ಹೋಗೋಕೆ ಬರೋರೋ ಆದರೆ ಅದೊಂಥರ ಫೋಟೋಸು ರೀಲ್ಸ್ ತಗೊಂಡ್ರೆ ಏನೋ ಒಂದ್ಸಲ ಓನರ್ಗೆ. ಇವಾಗ ನಾವು ಇಲ್ಲೇ ಕೆಲಸ ಮಾಡೋ, ನಾವು ಇಲ್ಲಿ ಕೆಲಸಕ್ಕಿರೋರು, ನಾವು ಫೋಟೋಸು ರೀಲ್ಸು ಎಲ್ಲ ಮಾಡಿದ್ರೆ ನೋಡ್ದ ನಮ್ಮ ಹತ್ರ ಕೆಲಸ ಮಾಡೋರು, ಕೂಲಿ ಕೆಲಸ ಮಾಡೋರು ಎಷ್ಟು ದಿಮಾಕ್ ಇವ್ರಿಗೆ, ನಾವೇ ಫೋಟೋಸು ರೀಲ್ಸ್ ತಗೊಳ್ಳಲ್ಲ ಇವ್ರು ತಗೋತಾರ ಅನ್ಕೊಳ್ಳಲ್ಲ ಅಂದ್ಬಿಟ್ರೆ ಆ ಥರ ಫ್ರೆಂಡ್ಸ್. ಯಾಕೆ ಬೇಕು ಕದ್ದು ಮುಚ್ಚಿ ರೀಲ್ಸು ಫೋಟೋಸು ತಗೊಳ್ಳೋಣ friends. Face to face, camera to camera ಮಾತ್ರ ಬೇಡ. ಅವನು ಗೇಟ್ ತನಕ ಬಂದು ಬಿಡೋ ನಂಗೆ ಆದ, ದೊಡ್ಡ ಮನುಷ್ಯ ಆದ. ಹೋಗ ಒಳಗೆ, ಇಲ್ಲೇ ಇರು ಟಾಮನ್ ಜೊತೆ. ಸದ್ಯ ಅವನಿಲ್ಲ. ಕಪ್ಪು ಮೋಡ ಅಪ್ಪಿ,
ಮಳೆ ಬೇರೆ ಆಗುತ್ತೆ ಸೊಲ್ಲಾಪುರದಲ್ಲಿ.
ಸಖತ್ ಮಳೆ ಬರ್ತೈತಿ ಇವತ್ತು. ನಡಿ ಬೇಗ ಬಟ್ಟೆ ಒಗೆಯೋಣ. ಮಳೆ ಆದ್ರೂ ಬರ್ಲಿ, ಸಿಡ್ಲು ಭೂಕಂಪ ಪ್ರಳಯ ಆಗ್ತಾ ಇದ್ರು ಬಟ್ಟೆ ಒಗೆಯೋದು ಮಾತ್ರ ನಿಲ್ಲಿಸ್ಬಾರ್ದು ನಾವ್ ಇವತ್ತು.
ನಾವಿಲ್ಲೇ ನಮ್ಗೆ ಹತ್ರದಲ್ಲೇ ಅಂಗಡಿನಲ್ಲೇ ಒಡವೆ ಚೀಟಿ ಕಟ್ಟಿರೋದು ಫ್ರೆಂಡ್ಸ್. ನೋಡೋಣ.
ಕನ್ಫರ್ಮ್ ಜನ ಓಡಾಡ್ತಾನ ತಾನೆ.
ಕನಕಪುರ ಹಳ್ಳಿ, ಅದಕ್ಕೆ ಜನ ಓಡಾಡಲ್ರು, ಇದು ಸಿಟಿ, ಅದಕ್ಕೆ ಓಡಾಡ್ತಾರೆ. ಪ್ರತಿ ಸಲ ನಾನು ಒಡವೆ ಅಂಗಡಿಗೆ ಹೋದಾಗೂ ನನಗೆ ಈ ಮೂಗ್ ಬಟ್ಟೆಗಳ ಮೇಲೇ ಕಣ್ಣು ಫ್ರೆಂಡ್ಸು. ಮೊದಲಾದ್ರೆ ಹೋದಾಗೆಲ್ಲ ಒಂದೊಂದು ತಗೊಬಂದ್ಬಿಡ್ತಿದ್ದೆ, ಅಂದರೆ 6 ತಿಂಗಳಿಗೂ ವರ್ಷಕ್ಕೆ ಒಂದ್ಸಲ ಹೋಗ್ತಿದ್ನಲ್ಲ, ತಗೊಬಂದ್ಬಿಡ್ತಿದ್ದೆ. ಈಗ ಇವುಗಳನ್ನ ಮಾತಾಡ್ಸೋಕ್ಕೂ ಆಗಲ್ಲ, ಯಾಕಂದರೆ ಒಡವೆಗಳು ಮಾತಾಡಲ್ಲ. ಇವುಗಳ ರೇಟ್ ಆ ರೇಂಜ್ಗೆ ಐತೆ ಫ್ರೆಂಡ್ಸ್. ಈಗ ಸ್ಟಾರ್ ಥರ ಬಂದವಲ್ಲ, ಅದು ಎಷ್ಟು ಚೆನ್ನಾಗಿರ್ತೈತೆ ಹೆಣ್ಮಕ್ಳು ಮೂಗ್ಗೆ. 3000 ಹೇಳ್ತಾರೆ ಅದನ್ನು. ಆಲ್ರೆಡಿ ಒಂದು ತಗೊಂಡಿದ್ದೀನಿ, ಅದು ಚೆನ್ನಾಗಿಲ್ಲ, ಕಲ್ಲೆಲ್ಲ ಉದ್ರೋಗ್ತಿತ್ತು, ಅದಕ್ಕೆ ತಗೊಂಡಿಲ್ಲ, ದುಡ್ಡು ಇರಲಿಲ್ಲ ಅನ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್ ಇದು ಸಿಲ್ವರು ಗೋಲ್ಡನ್ ಕಲರ್ ಪೇಂಟ್ ಹೊಡ್ತಿರ್ತಾರೆ, ಇದು ಸಹ ಬೆಳ್ಳಿ ರೇಟೇ ಇರ್ತೈತೆ. ಕರುಂಗಾಲಿ ಮಾಲ ಏನೇನೋ ಇಟ್ಟವ್ರೆ. ನಾವು ಬಂದ್ವಿ, ಸುಮ್ಮನೆ ಚೀಟಿ ಕಟ್ಬಿಟ್ಟು ಹೋಗ್ಬೇಕು ತಾನೆ. ಬರೋದು ಬಂದಿದ್ದೀವಿ, ಚಿನ್ನದ ರೇಟ್ ಹೆಂಗೈತೆ ನೋಡೇ ಬಿಡೋಣ ಅಂದ್ಬಿಟ್ಟು ಸುಮ್ಮನೆ ಚೈನ್ಗಳು ನೋಡೋಣ ಅಂದ್ಬಿಟ್ಟು ಎತ್ಕೊಂಡೆ ಫ್ರೆಂಡ್ಸ್. ಇದೆಲ್ಲ 6 ಗ್ರಾಮ್ದು ಫ್ರೆಂಡ್ಸ್. ಇದು ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತೈತಲ್ಲ, ಆದರೆ ತೆಳ್ಳಕೈತೆ. ಇನ್ನೊಂದು ಇವಾಗ ಹಾಕಿದ್ರಲ್ಲ, ಅದು ಸ್ವಲ್ಪ ನೋಡೋಕ್ಕೆ ಗುಂಡು ಗುಂಡಕ್ಕೆ ಚೆನ್ನಾಗೈತೆ, ಆದರೆ ಕತ್ತಿಗೆ ಟೈಟಾಗಿ ಬರ್ತೈತೆ ಫ್ರೆಂಡ್ಸ್. ಚಿಕ್ಕ ಮಕ್ಳಿಗೆ ಹಾಕೊಳ್ಳೋವಂಥದ್ದು ಅನಿಸ್ತೈತೆ ಇದು. ಇದು ನೋಡೋಕ್ಕೆ ಸ್ವಲ್ಪ ಅಗಲವಾಗಿ ಕಾಣಿಸ್ತೈತೆ, ಆದರೆ ತೆಳ್ಳಗೈತೆ, ಕಟ್ಟಾಗಿ ಹೋಗ್ತೈತೆ ಬೇಗ. ಇದೆಲ್ಲ ಗಂಡು ಮಕ್ಳ ಚೈನ್ ಥರ ಕಾಣಿಸ್ತೈತೆ ಫ್ರೆಂಡ್ಸ್. ನಮಗೆ ಹೆಣ್ಮಕ್ಳ ಚೈನ್ ಥರ ಬೇಕು, ತಗೊಳ್ಳಂಗೆ ಹೋಗಿರೋದು, ಸುಮ್ಮನೆ ನೋಡೋಕೆ ಹೋಗಿರೋದು ಅಷ್ಟೇ. ಸುಮಾರು ಕಲೆಕ್ಷನ್ಸ್ ಇತ್ತು. ಆಮೇಲೆ ಅವಣ್ಣ ಒಂದೊಂದೇ ಒಂದೊಂದೇ ಎತ್ಕೊಡ್ತಾಯಿದ್ರು. ಒಂದು ಚಿಕ್ಕದು, ಒಂದು ದೊಡ್ಡದು, ಇನ್ನೊಂದು ಗ್ರಾಮ್ ಜಾಸ್ತಿ, ಹಂಗಿಂಗೆ ಅಂತ ಲೆಕ್ಕ ಹಾಕ್ಕೊಂಡು ಕೇಳಿದ್ರೆ ತಲೆ ಸುತ್ತೋಗೋಯ್ತು ಫ್ರೆಂಡ್ಸ್ ಚಿನ್ನದ ರೇಟ್ ಕೇಳಿಬಿಟ್ಟು. ಇವೆಲ್ಲ ನಾನು ಒಂದು 2 ತಿಂಗಳ ಹಿಂದೆ ಕೇಳಿದೆ ಫ್ರೆಂಡ್ಸ್, ಇದೇ ಕಲೆಕ್ಷನ್ಸ್ಗಳೇ ಇತ್ತು ಅವಣ್ಣನ ಹತ್ರ. ಎಷ್ಟು 50-60 ಒಳಗಡೆ ಹೇಳಿದ್ರು ಫ್ರೆಂಡ್ಸ್. ಈಗ ಹೇಳ್ತಾವ್ರೆ 80 ಫ್ರೆಂಡ್ಸ್, 80, 6 ಗ್ರಾಮ್ ಚಿನ್ನ 80 ರೂಪಾಯಿ ಸಾರಿ 80,000 ಹೇಳ್ತಾವ್ರೆ. ತಲೆ ಸುತ್ತ ಬಂದ್ಬಿಡ್ತು. ಡ್ರೀಮ್ ಇಟ್ಕೊಂಡಿದ್ವಿ ಫ್ರೆಂಡ್ಸ್, ಲೈಫಲ್ಲಿ ಒಂದಾದ್ರೂ ಚೈನ್ ನಾನು ಗೋಲ್ಡ್ ಹಾಕ್ಕೋಬೇಕು ಸಣ್ಣದು ಅಂದ್ಬಿಟ್ಟು. ನೋಡಿ ಹೀಗೆ ತೋರಿಸ್ತಿದ್ದೀನಲ್ಲ, ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೆ ನಾನು ಹೋದ್ಸಲ ಹೋದಾಗೂ. ಇದನ್ನೇನಾದ್ರೂ ಮಾಡಿ ಕಷ್ಟಪಟ್ಟು ತಗೊಬಿಡ್ಬೇಕಲ್ಲ ಅಂತ ಅಂದ್ಬಿಟ್ಟು ಇದ್ರ ರೇಟ್ಗಳು ನೋಡ್ಬಿಟ್ಟು ಹಣ ಎತ್ತಿಕ್ಬಿಡ್ರಿ ನಮ್ಮ ಕಣ್ಣು ಕಾಣಿಸ್ತಿದ್ದಂಗೆ ಅಂದ್ಬಿಟ್ಟು ಎತ್ತಿಕ್ಸ್ಬಿಟ್ಟು ಡಾಲರ್ ನೋಡೋಣ ಅಂತ ಬಂದೆ. ತಗೊಳ್ಳಲ್ಲ ಫ್ರೆಂಡ್ಸ್, ಏನೋ ಒಂಥರ ಖುಷಿ ನೋಡೋಕ್ಕೆ. ಇದು 1 ಗ್ರಾಮ್ ಡಾಲರ್ ಫ್ರೆಂಡ್ಸ್, 15,000 ಹೇಳಿದ್ರು ಅವಣ್ಣ. ಸಖತ್ ಕ್ಯೂಟ್ ಆಗೈತಲ್ಲ ನೋಡಿ ಫ್ರೆಂಡ್ಸ್. ಇಷ್ಟಕ್ಕೆ 15,000 ಅಂದರೆ ಇನ್ನು ಬಡವ್ರು ಏನಾದರೂ ಲಕ್ಷಗಟ್ಟಲೆ ಒಡವೆ ತೆಗಿಬೇಕು, ಹೆಣ್ಮಕ್ಳಿಗೆ ಮದುವೆ ಮಾಡ್ಬೇಕಂದ್ರೆ ಏನು ಮಾಡಬೇಕು ಫ್ರೆಂಡ್ಸ್? ಸಾಲ ಮಾಡ್ಕೋಬೇಕು, ಸಾಲ ತೀರ್ಸೋಕ್ಕಾಗ್ದಿರೋ ಜೀವನ ಪೂರ್ತಿ ಒದ್ದಾಡಬೇಕು, ಇಷ್ಟೇ ನಮ್ಮ ಜೀವನ. ಇದು ಸಹ ತೋರಿಸಿದ್ರು, ದೇವ್ರೈತೆ ಅದರೊಳಗೆ ಗಣೇಶ, ಸಿಕ್ಕಾಪಟ್ಟೆ ಕ್ಯೂಟಾಗಿ ಚಿಕ್ಕದಾಗಿ ನೋಡೋಕೆ ಚೆನ್ನಾಗೈತೆ, ನೋಡಿ ಖುಷಿ ಪಡ್ಬೇಕಷ್ಟೇ. ಆಮೇಲೆ ನಮ್ಗೆ ಅಷ್ಟೆಲ್ಲ ಬಜೆಟ್ ಎಲ್ಲ ಬಿಡೋಣ ಅಂತ ಎತ್ತಿಡಿಸ್ಬಿಟ್ಟೆ. ಇದು ತೋರಿಸ್ರು ಫ್ರೆಂಡ್ಸ್, ಇದು 5 ಗ್ರಾಮ್ ಅಂತೆ ನೋಡಿ ಫ್ರೆಂಡ್ಸ್, ಚಿಕ್ಕದು ನೆಕ್ಲೆಸು, ಇದು ಸಹ ಕ್ಯೂಟಾಗಿ ಚೆನ್ನಾಗಿತ್ತು. ಹೋಗ್ಬೇಕಾದ್ರೆ ಬಲೂನ್ ಥರ ಉಬ್ಕೊಂಡು ಹೋದ್ವಿ ಫ್ರೆಂಡ್ಸ್, ತುಸ್ ಅಂತ ಹೋಯ್ತು ಗಾಳಿ ಎಲ್ಲ ಅಲ್ಲೇನೇ. ತೋರಿಸಿದ ಚೈನ್ಗಳು ಫ್ರೆಂಡ್ಸ್ ಎಷ್ಟು ಇಷ್ಟೇ ಎಷ್ಟೈತೆ, ಸುಮ್ಮನೆ ಹಿಂಗೆ ಹಿಡ್ಕೊಂಡು ಹೇಳಿದ್ರೆ ಕಟ್ಟಾಗ್ಬಿಡ್ತಾವ ಅವು. 6 ಗ್ರಾಮು ಅವನು ಅಷ್ಟು ರೇಟ್ ಹೇಳ್ತಾರಲ್ಲ ಹೆಂಗೆ ಫ್ರೆಂಡ್ಸ್, ಯಪ್ಪ ದೇವ್ರೇ. ಇನ್ನು ಮಾಂಗಲ್ ಚೈನ್ ತೆಗಿಬೇಕು ಯಾರು ನಾವು ನಮ್ಮಂಥ ಮಿಡ್ಲ್ ಕ್ಲಾಸ್ ಹೆಣ್ಮಕ್ಳು ಅಂದರೆ ಅದು ಕನಸೆ. ಯಾಕೆ ಹೆಣ್ಮಕ್ಳು ಮಾಂಗಲ್ ಚೈನು ಕನಸಾಗಿರ್ತೈತಿ ಯಾವಾಗಲೂ ಅಂದರೆ, ಈ ರೇಟ್ ಇದ್ದರೆ ಇನ್ನೇನು ಫ್ರೆಂಡ್ಸ್. ಒಂದು ಸಣ್ಣ ಚೈನ್ ತಗೊಳ್ಳೋಣ ಅಂತ ಆಸೆ ಪಟ್ಟೆ, ಒಬ್ಬ ಡಾಲರು ಸೇರಿ 90,000 ಫ್ರೆಂಡ್ಸ್, 1 ಲಕ್ಷಕ್ಕೆ ಬರೀ 10,000 ಕಮ್ಮಿ. ಹೆಂಗಂದ್ರು ಫ್ರೆಂಡ್ಸ್, ಅಳೂರೇ ಬಂದ್ಬಿಡ್ತು ನನಗೆ, ಕಂಟ್ರೋಲ್ ಮಾಡ್ಕೊಂಡೆ.
ಅಪ್ಪ ಹುಟ್ಟಿದ್ರೆ ಸಾಹುಕಾರ ಹುಟ್ಟಬೇಕು. ಈ ಥರ ಒಡವೆಗಳೆಲ್ಲ ತಗೋಬೇಕಂದ್ರೆ ನಮ್ಮ ಕೈಲಿ ಆಗಲ್ಲ ಫ್ರೆಂಡ್ಸ್. ಒಡವೆ ಚೀಟಿ 3-3 ಸಾವಿರ ಕಟ್ತಾಯಿದ್ದೀವಿ ಟೋಟಲ್. ಅವರು 3,000 ಎಕ್ಸ್ಟ್ರಾ ಹಾಕ್ಕೊಡ್ತಾರೆ, 39,000 ಆಗ್ತಿತ್ತು ನಮಗೆ. ನಾವು ಅಂದ್ಕೊಂಡಿದ್ದು ಒಂದು 20,000 ಎಕ್ಸ್ಟ್ರಾ ಆಗ್ಬೋದು, ಸಾಲ ಎತ್ಕೊಬತ್ತೀವಲ್ಲ ಯಾವಾಗಲೂ ಎತ್ಕೊಬರೋಣ ಅಂದ್ಬಿಟ್ಟು ಒಂದು 60,000 70,000 ಅಮ್ಮಮ್ಮ ಅಂದರೆ ಅದರೊಳಗೆ ಆಗ್ತೈತೆ ಅಂತ ಹೋದರೆ 90,000 ಫ್ರೆಂಡ್ಸ್. 7 ಗ್ರಾಮ್, ಬರೀ 7 ಗ್ರಾಮು.
ರೀ, 11,470.
916 ಫ್ರೆಂಡ್ಸ್. 11,000 ಚಿಲ್ಲರೆ ಐತೆ 1 ಗ್ರಾಮು. ಮೇಕಿಂಗು 1,500 ಅಂತೆ. 1 ಗ್ರಾಮ್ ಮೇಲೆ 1,500 ಮೇಕಿಂಗ್ ಚಾರ್ಜ್ ಹಾಕವ್ರೆ. ಶಿವ ಅಂತ ಸೊಪ್ಪು ಬಿಡಪ್ಪಿ, ಲೈಫಲ್ಲಿ ಯಾವ ಥರ ಒಂದಿನ ತಗೊಳ್ತೀವಿ ಅಂತ ಡ್ರೀಮ್ ಇಟ್ಕೋಬೇಕಷ್ಟೇ ಫ್ರೆಂಡ್ಸ್. ಇವಾಗ ಅದಕ್ಕೆ ಏನಾರು ತಗೊಳಕ್ ಹೋದ್ರೆ ನಮ್ಗೆ ಗೊತ್ತಾಗೋಯ್ತು ಫ್ರೆಂಡ್ಸ್. ಬೇರೆ ಏನಾರು ಒಡವೆ ತಗೊಳ್ಳೋಣ ಅಂದ್ರೆ ಸಣ್ಣದಾಗೆ ಬರ್ತೈತೆ. 39,000 ಏನೂ ಅಲ್ಲ ಅನ್ಕೋಬೇಕು ಚಿನ್ನದ ಅಂಗಡಿಗೆ ನಾವು ಎತ್ಕೊಂಡು ಹೋದ್ರೆ. ಅದನ್ನ ಹಂಗೆ ಕಂಟಿನ್ಯೂ ಮಾಡ್ಕೊಳ್ಳೋಣ, ಬರೋ ವರ್ಷ ತಗೊಳ್ಳೋ ಥರ ಅದನ್ನ ಹಂಗೆ ಇನ್ನೊಂದು ವರ್ಷ ಕಟ್ಕೊಂಡು ಹೋಗೋಣ ಅಂತ ಅನ್ಕೋತಾ ಇದೀವಿ ಫ್ರೆಂಡ್ಸ್. ಇವಾಗ ಕಷ್ಟ ಫ್ರೆಂಡ್ಸ್, ಆಸೆ ಇಟ್ಕೋಬಾರ್ದು. ನಾನು ಒಂದು ತಿಂಗಳಿಂದಾನೇ ಲೆಕ್ಕ ಹಾಕ್ತಾಯಿದ್ದೀನಿ, ಇನ್ನೆರಡು ತಿಂಗಳೈತೆ ಚೈನ್ ಬರ್ತೈತೆ ನನಗೆ ಅಂದ್ಬಿಟ್ಟು ಫುಲ್ ಖುಷಿಯಾಗಿ. 10,000 ಐತೆ ಫ್ರೆಂಡ್ಸ್ ಹೋದ ತಿಂಗಳು ಗೋಲ್ಡು, 11,500 ಆಗೋಗೈತೆ ಆಗಲೇ. ಕನಸೆಲ್ಲ ನುಚ್ಚು ನೂರಾದ ಕ್ಷಣವಿದು. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಲೈಫಲ್ಲಿ ಒಂದಲ್ಲ ಒಂದಿನ ತಗೊಳ್ತೀವಿ ಅಂತ ನಾವು ಧೈರ್ಯ ತಗೋಬೇಕಿಂತ ಟೈಮಲ್ಲಿ. ಧೈರ್ಯ ತಗೊಂಡ್ರು ಧೈರ್ಯ ತಗೊಳಕ್ಕಾಗ್ತಿಲ್ಲ. ಇಲ್ಲಿ ಸೆಂಟಿಮೆಂಟ್ ಸೀನ್ ನಡೀತೈತೆ, ಇವರಿಬ್ಬರದ್ದು ಈ ಆಟ.
ಚೋಟು, ಸುಮ್ನೆ ಇರೋ, ಅವ್ರು ಎಮೋಷನಲ್ ಆಗವ್ರೆ. ಹಂಗಂತೀಯ? ಟಾಮು, ನಾವ್ ಹೇಳಿದ್ದ ಒಡವೆ ಹೋಗಿ ತಗೊಂಡು ಈ ತರ ಎಲ್ಲ ಮಾಡ್ಕೊಂಡ್ ಬಂದ್ರೆ ಅಂತ ಅನ್ಬಿಟ್ಟು ಅವ್ರೇನಾದ್ರೂ ಮಾಡ್ಕೊಳ್ಳಿ, ನಾವ್ ಆಟ ಆಡೋಣ ಬಾ.
ಹೋಗ್ಲಿ ಬಿಡಪ್ಪಿ ಬಿಡು, ನೆಕ್ಸ್ಟ್ ವರ್ಷ ತಗೊಳ್ಳೋಣ. ಇನ್ನೂ ಅದನ್ನೇ ಜಾಯಿಂಟ್ ಮಾಡ್ಕೊಂಡು ಕಟ್ಕೊಂಡು ಹೋಗಿ 3-3 ಸಾವಿರ.
ಇಷ್ಟು ಇಷ್ಟು ವರ್ಷ 11,940 ರೂಪಾಯಿ ತೋರಿಸ್ತದೆ.
ಹ್ಞೂ, ಆದರೆ ಒಡವೆ ಅಂಗಡಿಯಲ್ಲಿ ಅವ್ರು ಹೇಳಿದ್ದೇ ರೇಟು. ಅವನಿಗೊಂದು ಗತಿ ಕಾಣಿಸ್ತೀಯ ಚೋಟು, ಅವನಿನ್ನೂ ತಲೆ ಕೆಟ್ರೆ ಗೊತ್ತಿಲ್ಲ.
ಟಾಮುಗೆ ತಲೆ ಕೆಡಬೇಕು, ಆದ್ರೆ ನನ್ಗೆ ಆಲ್ರೆಡಿ ತಲೆ ಕೆಟ್ಟಿದೆ.
ಸರಿಯಾಗಿ ಕಚ್ಬಿಟ್ಟಮ್ಮ, ಹೇಳ್ತೀನಿ ಮಾರ್ಕ್ ಬಿಡಂಗೆ.
ನಾನು ಹೋಗ್ಲಿ ಪಾಪ ಚಿಕ್ಕೋರಂತ ಬಿಟ್ಟಿದ್ದೀನಿ.
ಬುಲೆ ತೀಟೆ ಆಗ್ಬಿಟ್ಟವನಪ್ಪ ಇವನು.
ಎರಡು ಬಿಟ್ಟು ಹೇಳ್ತೀನಿ.
ಹೊಡೆದ್ರೆ ಪಾಪ ಮಗು ಅಂತ ಸುಮ್ಮನಿದ್ದೀನಿ.
ಎಷ್ಟು 90.
ನನ್ಗೆ ಗದರಿಸ್ತೀಯ? ನಿಮ್ ಟಾಮುನ ಕಚ್ತೀನಿ ನೋಡ್ಕೋ.
ಮೇಕಿಂಗ್ ಚಾರ್ಜ್ 1,500 ಹೇಳ್ತವ್ರೆ ಫ್ರೆಂಡ್ಸ್. 1 ಗ್ರಾಮ್ಗೆ 1,500 ಮೇಕಿಂಗ್ ಚಾರ್ಜ್ ಹೇಳ್ತವ್ರೆ. ನಿಮ್ಮ ಕಡೆ ಹೆಂಗೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ನೋಡೋಣ. ಇಲ್ಲ ನಮಗೆ ಹಿಂಗೆ ಹೇಳ್ತವ್ರ ಏನೋ ಗೊತ್ತಿಲ್ಲ, ನೀವು ಹೇಳ್ರಿ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಅಲ್ಲಿಂದ ಒಡವೆ ಅಂಗಡಿಯಿಂದ ಬಂದಾಗ ಬೇಜಾರಾಗ್ತಿತ್ತು ಫ್ರೆಂಡ್ಸ್. ನನ್ನ ಕಷ್ಟ ಎಲ್ಲ ನುಚ್ಚು ನೂರಾಗೋಯ್ತು, ನನ್ನ ಜೀವನನೇ ಬೇಡ ಅನ್ನೋ ಥರ ಜಿಗುಪ್ಸೆ ಬಂದ್ಬಿಡ್ತು. ಇವಾಗ ಕಾಮಿಡಿ ಅನ್ನಿಸ್ತೈತೆ. 39,000 ಚೀಟಿ ಕಟ್ಬಿಟ್ಟು 90,000 ಒಡವೆ ತೆಗಿಯೋಕೆ ಹೋಗ್ಲಿ ಬಿಡಿ ಫ್ರೆಂಡ್ಸ್. ಜೀವನದಲ್ಲಿ ನಮ್ಮ ಮನೆಯಲ್ಲಿ ಬರ್ತಿದ್ರೆ ನಮ್ಮನೆ ಹುಡ್ಕೊಂಡು ಬರಲ್ಲ ಚೈನು, ನಾವೇ ಹುಡ್ಕೊಂಡು ದುಡ್ದು ಸಂಪಾದನೆ ಮಾಡಬೇಕು. ಬಟ್ಟೆ ಒಗೆಯೋಣ ಬನ್ನಿ ಫ್ರೆಂಡ್ಸ್. ಇವೆಲ್ಲ ಕಾಮನ್ ಮಿಡ್ಲ್ ಕ್ಲಾಸಲ್ಲಿ ಸೈಡಿಗೆ ಬಿಟ್ಟಾಕ್ತಾ ಇರಬೇಕು. ಯಪ್ಪ 5 ಗಂಟೆನೇ ಆಗೋಯ್ತು. ನಾವು ಈ ಡಿಪ್ರೆಷನ್ಗೆ ಹೋಗಿ ಆಚೆ ಬರೋಷ್ಟರಲ್ಲಿ ಬಟ್ಟೆ ಒಗ್ದಾಕ್ತೀನಿ.
ನಾನು ನಿನ್ನೆ ರಾತ್ರಿನೇ ಪ್ಲಾನ್ ಮಾಡ್ಕೊಂಡೆ ಫ್ರೆಂಡ್ಸ್, ಭಾನುವಾರ ಬೆಳಗ್ಗೆ ಬೆಳಗ್ಗೆ ಎದ್ದಿದ ತಕ್ಷಣ ಮೊದಲು ಬಟ್ಟೆ ಒಗ್ದಾಕ್ಬಿಡ್ಬೇಕು ಅಂತ ಅಂದ್ಬಿಟ್ಟು. ಅಷ್ಟೊತ್ತಿಗೆ ಎದ್ದಿದ್ದು ಅದೇ ಕಾರಣಕ್ಕೆ. ನೋಡಿದ್ರೆ ಶಿವಣ್ಣ ಅವರ ಫ್ರೆಂಡ್ಸು, ಸಾರಿ ಶಿವಲ್ಲ ನನ್ನ ಗಂಡ, ಅವ್ರ ಫ್ರೆಂಡ್ಸ್ ಎಲ್ಲ ಅಡುಗೆ ಮಾಡ್ಕೊಡೋಕೆ ಕೇಳಿದ್ರಲ್ಲ, ಸರಿ ಯಾವಾಗಲೂ ಒಂದ್ಸಲ ಅಪರೂಪಕ್ಕೆ ಕೇಳ್ತಾರೆ, ನನಗೂ ಖುಷಿ ಮಾಡ್ಕೊಡೋಕ್ಕೆ, ಯಾರಿಗಾದ್ರೂ ಅಡುಗೆ ಮಾಡ್ಕೊಡು ಅಂತ ಕೇಳಿದ್ರೆ ಅದಕ್ಕೆ ಮಾಡ್ಕೊಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟೆ ಫ್ರೆಂಡ್ಸ್. ಅದಕ್ಕೆ ಇಷ್ಟೊತ್ತಾಗೋಯ್ತು. ಮತ್ತೆ ಒಡವೆ ಅಂಗಡಿಗೆ ಹೋಗ್ಬಿಟ್ಟು ಬಂದು ಡಿಪ್ರೆಷನ್ಗೆ ಹೋಗಿ ಆಚೆ ಬರೋಷ್ಟರಲ್ಲಿ ಇಷ್ಟು ಟೈಮ್ ಆಗೋಯ್ತು, 5:30 ಆಗೋಯ್ತು ಫ್ರೆಂಡ್ಸ್ ಬಟ್ಟೆ ಒಗೆಯೋಷ್ಟರಲ್ಲಿ ಇವತ್ತು. ಆದ್ರೂ ಪರವಾಗಿಲ್ಲ, ಹೆಂಗಾರು ಮಾಡಿ ಇವತ್ತು ಒಗ್ದು ಎತ್ತಾಕ್ಬಿಡ್ಬೇಕು ಅಂದ್ಬಿಟ್ಟು ಒಗ್ತಾ ಇದ್ದೀನಿ. ಅದು ಬೇರೆ ಮಳೆಗಾಲ, ಹೆಂಗಿದ್ರು ಒಣಗಲ್ಲ, ಒಗ್ದೆ ಆದರೂ ಇಕ್ಬಿಟ್ರೆ ಬೆಳಗ್ಗೆ ಜಾಸ್ತಿ ಒಣಗಾಕೋಬೋದು. ರಾತ್ರಿ ಎಲ್ಲ ಮಳೆ ಬಿದ್ದರೂ ವೇಸ್ಟ್ ಆಗ್ತೈತೆ, ಇವಾಗಲೇ ಒಣಗಾಕ್ಬಿಟ್ರೆ ಅಂದ್ಬಿಟ್ಟು ಪ್ಲಾನ್ ಮಾಡ್ಕೊಂಡಿದ್ದು ನಾವು. ನಾನು ಎಷ್ಟೇ ಈ ದುರ್ಘಟನೆನ ಮರ್ತು ಬಿಡಬೇಕು, ಆಗಿದ್ದಾಗೋಯ್ತು ಅಂತ ಅನ್ಕೊಂಡ್ರು ಅದೇ ತಲೆಯಲ್ಲಿ ಬರ್ತೈತೆ ನನಗೆ. ಅಂದರೆ ಚಿನ್ನದ ಮೇಲೆ ಆಸೆ ವ್ಯಾಮೋಹ ಏನೂ ಇಲ್ಲ ಫ್ರೆಂಡ್ಸ್, ಹಾಕ್ಕೋಬೇಕು ಅಂತೆಲ್ಲ. ಏನು ಅಂದರೆ ಒಂದು ಕಷ್ಟಕ್ಕಾಗ್ತೈತೆ ನಮಗೆ ಮುಂದೊಂದು ದಿನಗಳಲ್ಲಿ. ಚಿನ್ನ ಇದ್ಬಿಟ್ರೆ ಬೇರೆಯವ್ರ ಹತ್ರ ಕೈ ಚಾಚಂಗಿರಲ್ಲ. ಚಿನ್ನನೇ ಕಾಪಾಡಿರೋದು ಇಷ್ಟು ವರ್ಷ ನಮ್ಮನ್ನ ಹೇಳ್ಬೇಕು ಅಂದರೆ ಕಷ್ಟ ಸಮಯದಲ್ಲಿ ಯಾರ ಹತ್ರನೂ ಕೈ ಚಾಚಿಲ್ಲ, ಆ ಥರ ಬದುಕಿದೀವಿ, ಇನ್ನು ಮುಂದೆನೂ ಹಂಗೆ ಇರಬೇಕು ಅಂದ್ಬಿಟ್ಟು ಚಿನ್ನದ ಮೇಲೆ ಸ್ವಲ್ಪ ಆಸೆ ಅಷ್ಟೇ ಫ್ರೆಂಡ್ಸ್. ತೆಗೆದಿಟ್ಕೊಂಡ್ರೆ ಅದ್ರ ಬೆಲೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇರ್ತೈತೆ. ಮುಂದೊಂದು ದಿನ ಕಷ್ಟ ಬಂದರೆ ನಮ್ಗೆ ಹೆಲ್ಪ್ ಆಗ್ತೈತೆ. ಚಿನ್ನ ಆಗಲಿ ಈ ಜಮೀನಾಗಲಿ ಅದು ಯಾವುದ್ರೂ ಬೆಲೆ ಕಮ್ಮಿ ಆಗಲ್ಲ ಫ್ರೆಂಡ್ಸ್, ಜಾಸ್ತಿ ಆಗ್ತಾ ಇರ್ತೈತೆ. ಹಂಗಾಗಿ ನಾನು ಇದ್ರ ಮೇಲೆ ಇನ್ವೆಸ್ಟ್ ಮಾಡ್ತಾ ಇರ್ತೀನಿ. 1 ಗ್ರಾಮ್ ಆದರೂ ಆಗಲಿ ತೆಗೆದಿಟ್ಕೊಬಿಡ್ತೀನಿ, ಆಗ್ತೈತೆ ಅಂತ ಅಂದ್ಬಿಟ್ಟು. ಇದೇ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಪ್ಲಾನಿಂಗ್ಗಳು ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್ 3 ಬಕೆಟು ಬಟ್ಟೆಗಳು, ಅರ್ಧ ಬಕೆಟು ಪುಡಿ ಬಟ್ಟೆ, ಇದೆಲ್ಲ ತೊಳೆದಿಟ್ಟಿದ್ದೀನಿ. ಬಾಗಿಲಿಗೆಲ್ಲ ನೀರು ಹಾಕಿದ್ದೀನಿ. ಕರೆಕ್ಟಾಗಿ ಟೈಮ್ ಬಂದು 7 ಗಂಟೆ ಫ್ರೆಂಡ್ಸ್. 5:30ಗೆ ಸ್ಟಾರ್ಟ್ ಮಾಡಿದ್ದು, 7 ಗಂಟೆ ಅಷ್ಟರೆಲ್ಲ ಕ್ಲೀನ್ ಆಯಿತು. ಹಬ್ಬ ಇತ್ತಲ್ಲ ಫ್ರೆಂಡ್ಸ್, ಹಬ್ಬದಲ್ಲಿ ಬಟ್ಟೆ ಒಗೆಯಲ್ವಲ್ಲ, ಹಂಗಾಗಿ ಸ್ಟಾಕ್ ಆಯಿತು. ಮತ್ತು ನಾನು ಮಳೆಗಾಲದಲ್ಲಿ ಬಟ್ಟೆ ಒಗೆಯೋಕ್ಕೆ ನನಗೆ ಕಷ್ಟ ಫ್ರೆಂಡ್ಸ್. ಈಗ ಬಟ್ಟೆ ಒಗ್ತಿದ್ದೀನಿ ಅಂದ್ಕೊಳ್ಳಿ, ಈಗ ನಾರ್ಮಲ್ ಸ್ಟೇಜಲ್ಲೇ ಇರ್ತೀನಿ. ಇನ್ನೊಂದು 9-10 ಗಂಟೆ ಆಯ್ತು ಅಂದರೆ ಆವಾಗ ಕೋಲ್ಡ್ ಸ್ಟಾರ್ಟ್ ಆಗ್ತೈತೆ. ನೆಗಡಿ ಕೆಮ್ಮಂದ್ರೂ ಪರವಾಗಿಲ್ಲ, ಉಸಿರಾಡೋಕ್ಕಾಗಲ್ಲ ಫ್ರೆಂಡ್ಸ್. ನನಗೆ ಇದೊಂದು ದೊಡ್ಡ ಪ್ರಾಬ್ಲಮ್ ಐತೆ. ಬೆಳಗ್ಗೆ ಐಸ್ ಕ್ರೀಮ್ ತಿಂದರೆ ರಾತ್ರಿ ಕೋಲ್ಡ್ ಆಗ್ತೈತೆ. ಇದು ಎಂಥ ಮ್ಯಾಜಿಕ್ ನನಗೆ ಅರ್ಥ ಆಗ್ತಾಯಿಲ್ಲ. ಒಗ್ದಿಕ್ಕಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಬೆಳಗ್ಗೆಗೆ ಜಾಸ್ತಿ ಒಣಗಾಕೋತೀನಿ. ಈಗ ಜಾಸ್ತಿ ಒಣಗಾಕೊಂಡಂದ್ರೆ 3 ದಿನ ಎದ್ದೊಳಕ್ಕಾಗಲ್ಲ. ಅನ್ನಕ್ಕೂ ಇಟ್ಟಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಚಿತ್ರಾನ್ನ ಖಾಲಿ ಆಗೈತೆ, ಸಾರಿ ಫ್ರೆಂಡ್ಸ್. ಇತ್ತು ಆಗಲೇ ಶಿವ ತಿನ್ಕೊಂಡೈತೆ. ಅನ್ನಕ್ಕಿಡು ಅಂದೆ ಫ್ರೆಂಡ್ಸ್. ಬೆಳಗ್ಗೆ ನಾನು ಸುಸ್ತಾಗ್ಬಿಟ್ಟೈತೆ ನನಗೆ, ಎದ್ದೊಳಕ್ಕಾಗ್ತಿಲ್ಲ. ಅನ್ನಕ್ಕಿಡು, ನಾನು ಎದ್ದು ಚಿತ್ರಾನ್ನ ಗೊಜ್ಜು ಮಾಡ್ತೀನಿ ಅಂದೆ. ಅನ್ನ ಮಾಡೈತೆ, ಮುದ್ದೆ ಮುದ್ದೆ ಅನ್ನ ಮಾಡೈತೆ. ಆದರೆ ಚಿತ್ರಾನ್ನ ಗೊಜ್ಜು ಮಾಡಿ ಕಲ್ಸ್ಕೊಟ್ಟೆ, ತಿಂದೈತೆ, ಪರವಾಗಿಲ್ಲ, ಮಿಕ್ಸ್ಬಿಟ್ಟೈತೆ ಅಂದ್ಕೊಂಡಿದ್ದೆ. ಈಗ ಇದು ಅನ್ನ ಮುದ್ದೆ ಎರಡು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅಕ್ಕಿ ತೊಳೆದಿಟ್ಟಿದ್ದೀನಾ, ಇದು ಚೆನ್ನಾಗಿ ಬಂದಮೇಲೆ ಟಾಮಗು ಚೊಟ್ಟಗು ಅನ್ನ ಸೈಡ್ಗೆ ಎತ್ತಿಟ್ಕೊಂಡು ಇನ್ನು ಅನ್ನ ಮಿಕ್ಕಿರ್ತೈತಲ್ಲ ಅದಕ್ಕೆ ಹಸಿಟ್ಟು ಹಾಕ್ಬಿಟ್ಟು ತೊಳಸೋದು, ಅದು ಮುದ್ದೆ ಆಗ್ತೈತೆ. ಸಾಂಬಾರು ಏನು ಅನ್ಕೋತಿದ್ದೀರಾ ಫ್ರೆಂಡ್ಸ್? ಮಧ್ಯಾಹ್ನ 2 ಗಂಟೆಲಿ ಚಿಕನ್ ತಂದಿದ್ದು ಶಿವ, ಫ್ರಿಜ್ಜಲ್ಲಿ ಹಂಗೆ ಇಟ್ಟಿದ್ದೀನಿ. ನಂಬ್ತೀರಾ ಫ್ರೆಂಡ್ಸ್ ನೀನು? ಚಿಕನ್ ಅಂದರೆ ರಾಕ್ಷಸಿ ಥರ ಆಗೋ ಆಡೋಳು, ತಕ್ಷಣ ಮಾಡ್ಕೊಂಡು ತಿಂದಿರಾ ಇಕ್ಕಿದ್ದೀನಿ ಅಂತ ನಂಬ್ತೀರಾ ಫ್ರೆಂಡ್ಸ್ ನೀವು? ನೀವು ನಂಬಲ್ಲ ಫ್ರೆಂಡ್ಸ್. ಯಾಕಂದರೆ 4-4 ಪೀಸ ಎಣಸಿ ಎತ್ಕೊಂಡು ಚಿಕ್ಕ ಸಾಂಬಾರು ಮಾಡ್ಕೊಂಡು ತಿಂದೆ.
ಇದು ನನ್ನ ಒಬ್ಬಳಿಗೆನೆ, ಶಿವ ಮಟನ್ ತಿಂದೈತಲ್ಲ ಅದಕ್ಕೋಸ್ಕರ ಒಬ್ಬಳೇ ಜಮಾಯಿಸ್ತೀನಿ ಫ್ರೆಂಡ್ಸ್. ಈಗ ನಮಗೆ ಚಿಕನ್ ಫ್ರೈಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಳ್ವಾ ಬನ್ನಿ ಫ್ರೆಂಡ್ಸ್. ಶಿವ ಎಲ್ಲಿ ಅಂತ ಹುಡುಕ್ತಾ ಇದ್ದೀರಾ ಫ್ರೆಂಡ್ಸ್? ಡಿಪ್ರೆಷನಲ್ಲಿ ಇದ್ದು ಇದ್ದು ಒಡವೆ ಅಂಗಡಿಯಿಂದ ಬಂದಾಗಿಂದ ಈಗ ತಾನೇ ಆಚೆ ಹೋಯ್ತು, ಕಳಿಸ್ಕೊಟ್ಟೆ ಓಡಾಡ್ಕೊಂಡು ಬರೋಗ ಒಂದು ಸ್ವಲ್ಪ ಅಂತ ಅಂದ್ಬಿಟ್ಟು. ಒಂದು ತಲೆ ತಿಂತೈತಲ್ಲ ಫ್ರೆಂಡ್ಸ್, ಒಂದು 100 ಸಲ ಲೆಕ್ಕ ಆಗ್ತೈತೆ ಲೆಕ್ಕ ಆಗ್ತೈತೆ, ಇಷ್ಟಾಗ್ಬಿಡ್ತಾ ಇಷ್ಟಾಗೋಯ್ತಾ ಇಷ್ಟಾಗ್ಬಿಡ್ತಾ, ಮುಂದೆ ಹೆಂಗೆ ಏನೋ ನಮ್ಗೆ 10 ಜನ ಹೆಣ್ಮಕ್ಳಿದ್ದಂಗೆ ಮದುವೆ ಮಾಡೋಕ್ಕೆ ನಾವು ಒಡವೆಗಳು ತೆಗಿಯಕ್ಕೆ ಒದ್ದಾಡ್ದಂಗೆ. ಇವಾಗಲೇ ಯೋಚನೆ ಮಾಡ್ತೈತೆ, ಯಪ್ಪ ತಲೆ ಕೆಟ್ಟೋಯ್ತು, ಮೆಂಟ್ಲಿಡ್ದೋಯ್ತು. ಆಚೆ ಹೋಗಿದ್ದಕ್ಕೆ ಸ್ವಲ್ಪ ಸಮಾಧಾನ ಆಯಿತು ಫ್ರೆಂಡ್ಸ್. ಅದಕ್ಕೆ ಅಡುಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ಬರ್ತೈತೆ, ಮತ್ತೆ ಸ್ಟಾರ್ಟ್ ಮಾಡ್ತೈತೆ, 1 ಗಂಟೆ 2 ಗಂಟೆ ರಾತ್ರಿವರೆಗೂ ಇಷ್ಟು ಲೇಟ್ ಆಗೋಯ್ತಾ ಇಷ್ಟು ಲೇಟ್ ಆಗೋಯ್ತಾ ಅಂತ ಹೆಣ್ಮಕ್ಳು ಯೋಚನೆ ಮಾಡ್ಬೇಕು ಫ್ರೆಂಡ್ಸ್. ಒಡವೆ ಇಷ್ಟು ಲೇಟ್ ಆಗೋಯ್ತು ಹೆಂಗಪ್ಪ ಹೆಂಗೆ, ನಮ್ಮನೇಲಿ ಗಂಡ್ಮಗ ಯೋಚನೆ ಮಾಡ್ತೈತೆ, ನಾನು ಸ್ವಲ್ಪ ಕೂಲಾಗಿದ್ದೀನಿ. ಹಿಂಗೆ ಫ್ರೆಂಡ್ಸ್ ಕತೆ. ಒಡವೆ ಅಂದರೆ ದುರಾಸೆ ಅಲ್ಲ ಫ್ರೆಂಡ್ಸ್, ನಮ್ಮ ಮಿಡ್ಲ್ ಕ್ಲಾಸ್ ಹೆಣ್ಮಕ್ಳಿಗೆ ಕಷ್ಟಕ್ಕಾಗ್ತೈತೆ ಈಗಲೇ ತೆಗೆದಿಟ್ಕೊಂಡ್ರೆ ಅಂತ ನಮ್ಮ ಪ್ಲ್ಯಾನು ಸ್ಕೆಚ್ಚು ಅವೆಲ್ಲ. ಇನ್ನೇನು ಹಾಕ್ಕೊಂಡು ನಾವು ತೋರಿಸ್ಕೋಬೇಕು ಅದೆಲ್ಲ ನಮ್ಮ ಜಾಯ್ ಮಂದಲ್ಲೇ ಇಲ್ಲ ಫ್ರೆಂಡ್ಸ್. ನೀವೇ ಕೇಳ್ತಾ ಇರ್ತೀರ ಒಂದೊಂದ್ಸಲ, ನೆಕ್ಲೆಸ್ ತಗೊಂಡಿದ್ದೀರಲ್ಲ ಯಾಕೆ ಹಾಕ್ಕೊಳ್ಳಲ್ಲ ಅಂದ್ಬಿಟ್ಟು. ಅದೆಲ್ಲ ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್ ನನಗೆ. ಸೆಟ್ಗಳು ಹಾಕ್ಕೊಳಕ್ಕೆ ಇಷ್ಟ, ಗೋಲ್ಡ್ ಹಾಕ್ಕೊಳಕ್ಕೆ ಇಷ್ಟ ಇಲ್ಲ. ಸುಮ್ಮನೆ ಇರಬೇಕು ಮನೆಯಲ್ಲಿ ನಮ್ಮ ಕಷ್ಟಕ್ಕೆ ಅಂದ್ಬಿಟ್ಟು. ಮೊದಲೆಲ್ಲ ಆಗಿನ ಕಾಲದಲ್ಲಿ ಕಷ್ಟ ಅಂದರೆ ಸಂಬಂಧಿಕರು ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ ಅಂತೆಲ್ಲ ಇರ್ತಾಯಿತ್ತು. ಈ ಕಷ್ಟ ಅಂದರೆ ಒಡವೆಗಳಿರ್ಬೇಕು ಮನೇಲಿ. ದುಡ್ಡಂತೂ ನಮ್ಮ ಕೈಯಲ್ಲಿ ನಿಲ್ಲಲ್ಲ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ನಮ್ಮ ಕೈಗಳಲ್ಲಿ. ಒಡವೆ ಇದ್ದು ಬಿಟ್ರೆ ಏನೋ ಒಂದು ದೊಡ್ಡ ಆಸ್ತಿ ಇದ್ದಂಗೆ, ಏನೋ ಕಷ್ಟ ಬಂದು ತಗೊಂಡೋಗಿಡೋದು, ದುಡ್ಡು ತರೋದು, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡ್ಕೊಳ್ಳೋದು, ಮತ್ತೆ ಯಾವಾಗಾರ ಬಿಡಿಸ್ಕೊಬಿಡೋದು ಬಡ್ಡಿ ಕಟ್ಟಿ. ಇಷ್ಟೇ ಲೈಫ್ ಲಾಂಗ್ ಇದೇ ಇರ್ತೈತೆ ನಮ್ಮ ಲೈಫ್ ಸ್ಟೈಲ್. ಬಡ್ಡಿ ಕಟ್ಟೋದು, ಬಡ್ಡಿ ಕಟ್ಟೋದು, ಸಾಲ ತೀರ್ಸೋದು, ಒಂಥರ ಚೆನ್ನಾಗಿರ್ತೈತೆ ಅಲ್ಲ ಫ್ರೆಂಡ್ಸ್? ಈಗ ದೊಡ್ಡೆಲ್ಲ ಇದ್ದು ಬಿಡ್ತು ಅಂದರೆ ಕಷ್ಟಗಳೇ ಗೊತ್ತಾಗಲ್ಲ ನಮಗೆ, ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿರ್ತೀವಿ. ಈ ಥರ ಕಷ್ಟಗಳೆಲ್ಲ ಇರಬೇಕು ಮಧ್ಯದಲ್ಲಿ, ಎಂಜಾಯ್ ಮಾಡ್ಕೊಂಡು ಸಖತ್ತಾಗಿರ್ತೈತೆ. ಓಕೆ ಫ್ರೆಂಡ್ಸ್, ನಾನು ಮಾಡ್ತಾ ಇರೋದು ಚಿಕನ್ ಫ್ರೈ ಆಗಿರೋದ್ರಿಂದ, ಗೊಜ್ಜಾಗಿರೋದ್ರಿಂದ ಕಡಿಮೆ ಐಟಮಲ್ಲೇ ಮಾಡ್ಕೊತೀನಿ ಫ್ರೆಂಡ್ಸ್. ಬರೀ ಒಂದು 1/4 kg ಅಷ್ಟೇ ಚಿಕನ್ ಐತಲ್ಲ, ಅದಕ್ಕೋಸ್ಕರ. ಇವಾಗ ಅವಾಗ ಬತ್ತೈತೆ, ಮತ್ತೆ ಸ್ಟಾರ್ಟ್ ಮಾಡ್ತೈತೆ ತಲೆ ನಾವು. ಹೆಂಗೆ ರೇಟ್ ಜಾಸ್ತಿ ಆಗುತ್ತೋ ಹಂಗೆ ಹಿಂಗೆ ಅಂತಲ್ಲ, ನನ್ನ ಮೆದ್ಲಿಗೆ ಕೈ ಆಗ್ತೈತಿ ಇವತ್ತು. ಒಡವೆ ಅಂಗಡಿಗೆ ಯಾಕಪ್ಪ ಹೋದ್ವಿ ಅನಿಸ್ತೈತೆ ಮೈಂಡು. ಫ್ರೆಂಡ್ಸ್, ನಿಮಗೂ ಏನಾದರೂ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳು ಜಾಸ್ತಿ ಜನ ವೀಡಿಯೋ ನೋಡ್ತೀರಲ್ಲ, ನಿಮಗೂ ಏನಾದರೂ ಹೆಣ್ಮಕ್ಳು ಇತ್ತು ಅಂದರೆ ಈಗಲೇ ಕಷ್ಟಪಟ್ಟು ಹೆಂಗಾದ್ರೂ ಕಷ್ಟಪಟ್ಬಿಟ್ಟು ಈಗಲೇ ಒಡವೆ ತೆಗೆದಿಟ್ಬಿಡಿ ಫ್ರೆಂಡ್ಸ್. ಫ್ಯೂಚರಲ್ಲಿ ದೇವರಣೇ ಆಗಲ್ಲ ತಗೊಳಕ್ಕೆ, ಎಷ್ಟು ಕಷ್ಟ ಐತೆ ಲೈಫು. ಈ ಚಿನ್ನ ಅನ್ನೋದು ಯಾರು ಕಂಡುಹಿಡಿದ್ರಪ್ಪ, ಅದಿಲ್ಲ ಅಂದಿದ್ರು ಆಗ್ತಿತ್ತು ಜೀವನ. ಹಂಗೆ ಜೀವನ ಮಾಡ್ಬೋದು, ಆದ್ರೆ ನಮ್ಗೆ ಒಂಥರ ಆಸೆ ಬರ್ತಿತ್ತಲ್ಲ ಫ್ರೆಂಡ್ಸ್ ಹೆಣ್ಮಕ್ಳು ನಾರ್ಮಲಾಗಿ ನಾವು ತಗೊಳ್ಳೋಣ ಅಂತೆಲ್ಲ. ಏನೂ ಹೇಳೋಕ್ಕಾಗಲ್ಲ. ಕೊಂಡ್ಕೊಂಡು ಕೊಂಡ್ಕೊಂಡು ಹೋದ್ವಿ ಇಬ್ರು, ನೆನ್ಸ್ಕೊಂಡ್ರೆ ಕಾಮಿಡಿ ಅನಿಸ್ತೈತೆ. ಹಿಂಗಾಗ್ಬಾರ್ದಾಗಿತ್ತು ಫ್ರೆಂಡ್ಸ್, ನಮ್ಮ ಲೈಫಲ್ಲಿ ಈ ಡೇ ಬರಬಾರ್ದಾಗಿತ್ತು.
ತುಂಬ ಜನ ಹೆಣ್ಮಕ್ಳು ಇದನ್ನು ಈ ಥರ ಫೇಸ್ ಮಾಡಿರ್ತೀರಲ್ಲ ಫ್ರೆಂಡ್ಸ್, ಆಸೆಯಿಂದ ಹೋಗ್ಬಿಟ್ಟು ಅಯ್ಯೋ ರೇಟ್ ಜಾಸ್ತಿ. ತುಂಬ ಜನ ಹೆಣ್ಮಕ್ಳೇನೋ ನಮ್ಮ ಮಿಡ್ಲ್ ಕ್ಲಾಸ್ ಹೆಣ್ಮಕ್ಳು ಎಲ್ಲರೂ ಇದನ್ನು ಫೇಸ್ ಮಾಡಿರ್ತೀವಿ ಫ್ರೆಂಡ್ಸ್. ಆದರೆ ಅದನ್ನು ನಾವು ತಗೊಳ್ಳೇಬೇಕು ಅಂತ ಕಷ್ಟಪಟ್ಟು ಏನೋ ಒದ್ದಾಡಿ ಗಂಡನ ಕೈ ಕಾಲು ಹಿಡ್ದು ಸಾಲ ಪಾಲನೋ ಮಾಡಿ ಇನ್ನೊಂದು ಒಡವೆನೋ ಇಟ್ಬಿಟ್ಟು ಅದ್ರ ಮೇಲೆ ಇನ್ವೆಸ್ಟ್ ಮಾಡಿಬಿಟ್ಟು ಏನೋ ಒಂದು ತಗೋತೀವಲ್ಲ ಫ್ರೆಂಡ್ಸ್, ಅದಕ್ಕಿರೋ ವ್ಯಾಲ್ಯೂ ನಾವು ಹಿಂಗೆ ಕ್ಯಾಶ್ ಕೊಟ್ಟು ತಗೊಳ್ಳೋದು ಒಡವೆಗಳಿಗಿರಲ್ಲ ಫ್ರೆಂಡ್ಸ್. ದೇವರಾಣೆ ಎಷ್ಟು ಹುಷಾರಾಗಿ ನೋಡ್ಕೋತೀವಿ ಆ ಒಡವೆಗಳನ್ನ ಅಲ್ಲ ಫ್ರೆಂಡ್ಸ್. ಅಷ್ಟೇ ಡಿಫ್ರೆನ್ಸ್ ಅಷ್ಟೇ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಒಂದು ಅರ್ಧ ನಿಂಬೆಹಣ್ಣು, ಇದು 1/4 kg chicken friends. ಇವಿಷ್ಟಕ್ಕೂ ಸ್ವಲ್ಪ ಮಸಾಲಾಸ್ನೆಲ್ಲ ಹಾಕಿ ಫ್ರೈ ಮಾಡ್ತೀನಿ, ಗೊಜ್ಜು ಮಾಡ್ತೀನಿ ಫ್ರೆಂಡ್ಸ್. ಬಾಣಲಿ ಕೊಂಡು ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ. ಇದು ವಿತ್ ಸ್ಕಿನ್ ಚಿಕನ್ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಬೇಕು, ಇಲ್ಲಾಂದ್ರೆ ಎಣ್ಣೆ ಎಣ್ಣೆ ಆಗ್ಬಿಡ್ತೈತೆ ಜಾಸ್ತಿ. ಅದಕ್ಕೋಸ್ಕರ ಹಸಿಮೆಣಸಿಕಾಯಿ ಕಟ್ ಮಾಡ್ಕೊಳ್ಳೋದು ಮರ್ತ್ಬಿಟ್ಟಿದ್ದೆ ಆಗಲೇ, ಅದಕ್ಕೆ ಒಂದು 4-5 ಹಸಿಮೆಣಸಿಕಾಯಿ ಕಟ್ ಮಾಡಿಕೊಂಡೆ, ಖಾರ ಖಾರವಾಗಿದ್ದರೆ ಚೆನ್ನಾಗಿರ್ತೈತೆ ಅಂತ ಅಂದ್ಬಿಟ್ಟು ಮಸಾಲೆ ರುಬ್ದಿರ ಮಾಡ್ತಾ ಇರೋದು ಫ್ರೆಂಡ್ಸ್ ಅದಕ್ಕೆ. ಆಮೇಲೆ ಈರುಳ್ಳಿನೂ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಎಲ್ಲ ಹೋಗಿ ಈರುಳ್ಳಿ ಎಲ್ಲ ಚೆನ್ನಾಗಿ ಕಲರ್ ಚೇಂಜ್ ಆಗಿದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೋಬೇಕು. ಏನು ಎಕ್ಸ್ಟ್ರಾ ಮಸಾಲೆ ರುಬ್ಬಿ ಹಾಕೊಳ್ಳೋದು ಇರೋದೇನು ಇಲ್ಲ ಫ್ರೆಂಡ್ಸ್. ಹೊರಗಡೆ ನಾವು ಬೈಲಲ್ಲಿ ಎಲ್ಲಾರ ಹೊರಗಡೆ ಹೋದಾಗ ಮಾಡ್ಕೊಂತಿಂತೀವಲ್ಲ, ಸೇಮ್ ಅದೇ ಸ್ಟೈಲಲ್ಲಿ ಮಾಡ್ತಾ ಇರೋದು. ಸಿಂಪಲಾಗಿ ಸೂಪರಾಗಿರ್ತೈತೆ ಅಂದ್ಬಿಟ್ಟು. ಆಮೇಲೆ ಒಂದು ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಅದೆಲ್ಲ ಸಾಫ್ಟ್ ಆದಮೇಲೆ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಇದು ಮೆತ್ತ ಚಿಕನ್ನು, ಅಂದರೆ ಬಾಯ್ಲರೋ ಏನೋ ಅಂತಾರಲ್ಲ ಫ್ರೆಂಡ್ಸ್ ಅದು. ಆಮೇಲೆ ಉಪ್ಪು ಅರಿಶಿನ ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಸಾರು ಮಾಡ್ಬೇಕಾದ್ರೆ ನುಣ್ಣಗೆ ಚಿಕನ್ ಬೆಂದ ಮೇಲೆ ಮಸಾಲೆ ಮಿಕ್ಸ್ ಮಾಡಬಾರ್ದು ಫ್ರೆಂಡ್ಸ್, ಅರ್ಧಂಬರ್ಧ ಬೆಂದಾಗೆ ಮಿಕ್ಸ್ ಮಾಡಬೇಕು. ಈ ಥರ ತಟ್ಟೆ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬಿಟ್ಟರೆ ಸಾಕು, ಅರ್ಧಂಬರ್ಧ ಚೆನ್ನಾಗಿ ಬೆಂದ್ಕೊಬಿಡ್ತೈತೆ. ಈಗ ರುಬ್ಬಿರೋ ಮಸಾಲೆ ಹಾಕ್ಕೊಳ್ಳೋದಿದ್ರು ಇವಾಗ ಹಾಕೋಬೋದು, ಇಲ್ಲಾಂದರೆ ಹಸಿ ಮಸಾಲೆ ಮಾಮೂಲಿ ನಾನು ಮಾಡ್ತೀನಲ್ಲ ಇವಾಗ ಅದು ಮಾಡ್ಕೋಬೋದು. ಇಲ್ಲ ಈ ಥರ ಧನಿಯಾ ಪುಡಿ, ಖಾರದ ಪುಡಿ ಎಷ್ಟು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು, ಗರಂ ಮಸಾಲೆ ಇದ್ದರೆ ಅದನ್ನು ಹಾಕೋಬೋದು, ಚಿಕನ್ ಮಸಾಲೆ ಇದ್ದರೆ ಅದನ್ನು ಹಾಕೋಬೋದು. ಅದೇ ನಮ್ಮ ಮನೇಲಿ ಅದೇನು ಇಲ್ಲ, ಧನಿಯಾ ಪುಡಿ ಖಾರದ ಪುಡಿ ಎರಡನ್ನೇ ಹಾಕ್ಕೊಂಡು ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ, ಗಮ್ ಅಂತ ಸ್ಮೆಲ್ ಬರ್ತೈತೆ. ಆಮೇಲೆ ನೀರು ಎಷ್ಟು ಬೇಕು ಅಷ್ಟು ನೋಡಾಕೊಳ್ಳೋದು. ನಾನು ಗೊಜ್ಜು ಮಾಡ್ತೀನಿ, ಫ್ರೈ ಮಾಡ್ತೀನಿ ಅಂದ್ಬಿಟ್ಟು ಕೊನೆಗೆ ಸಾರೇ ಮಾಡ್ತಾಯಿದ್ದೀನಿ. ಟಾಮುಗೆಲ್ಲ ಬೇಕಲ್ಲ ಸಾರು, ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋದಷ್ಟೇ. ಟೇಸ್ಟು ಸೂಪರಾಗಿರ್ತೈತೆ, ನೋಡೋಕೆ ಸಿಂಪಲಾಗಿದ್ರು. ಇದು ಕುದಿದ ಮೇಲೆ ಸ್ವಲ್ಪ ಗಟ್ಟಿ ಆಗ್ತೈತೆ, ತಟ್ಟೆ ಮುಚ್ಚಿ ಬೇಯಿಸ್ಕೋಬೇಕು. ಆದಷ್ಟು ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೆ ಸ್ವಲ್ಪ ಗಟ್ಟಿ ಆಗ್ತೈತೆ ಸಾಂಬಾರು. ನೋಡಿ ಈಗ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿಗೆ ಬಂತು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋದು, ಘಮ ಘಮ ಅಂತ ಇರ್ತೈತೆ. ಎಕ್ಸ್ಟ್ರಾ ಮಸಾಲೆ ತಿಂದರೆ ಕೆಲವರಿಗೆ ಜೀರ್ಣ ಆಗಲ್ಲ ಫ್ರೆಂಡ್ಸ್, ಅವ್ರು ಈ ಥರ ಟಿಪ್ಪ ಯೂಸ್ ಮಾಡ್ಬೋದು. ಅರ್ಧ ಹೋಳು ನಿಂಬೆಹಣ್ಣು ಇಟ್ಕೊಬಿಡ್ತೀನಿ ಅಷ್ಟೇ ಅದ್ರ ಮೇಲೆ. ನೆಕ್ಸ್ಟ್ ಲೆವೆಲ್ ಇರ್ತೈತೆ. ರುಬ್ಬಿ ಮಾಡೋ ಮಸಾಲೆದಕ್ಕಿಂತ ಈ ಥರದ್ದೇ ನನಗೆ ಜಾಸ್ತಿ ಇಷ್ಟ ಆಗ್ತೈತೆ. ಬಿಸಿ ಬಿಸಿ ಮುದ್ದೆ, ಚಿಕ್ಕ ತಟ್ಟೆ ಫ್ರೆಂಡ್ಸ್, ಅದಕ್ಕೆ ದೊಡ್ಡ ಮುದ್ದೆ ಥರ ಕಾಣಿಸ್ತೈತೆ. ಇದು ತಟ್ಟೆ ತೊಳ್ಕೊಳಕ್ಕೆ ಮೈಬಾರ ಅಂತ ಅಂದ್ಬಿಟ್ಟು ಅಷ್ಟೇ. ಏನು ಶಿವಣ್ಣಂಗೆ ಕೊಡ್ತೀರಾ ನಾನು ತಿಂತಿದ್ದೀನಿ ಅನ್ಕೋತಿದ್ದೀರಾ ಫ್ರೆಂಡ್ಸ್. ಫ್ರೆಂಡ್ಸ್ ಜೊತೆ ಅವ್ರು ತಿಂದವ್ರೆ ಮಟನ್ನ ಮಧ್ಯಾಹ್ನ ತಿಂದಿದ್ದು, ಅದು ಒಂದು ತಿಂಗಳಾದ್ರೂ ನಾನು ಹಂಗೆ ಇಟ್ಕೊಂಡಿರ್ತೀನಿ ಫ್ರೆಂಡ್ಸ್. ಗಂಡಂದ್ರು ಬೇರೆ ಹೆಣ್ಮಕ್ಳ ಜೊತೆ ಮಾತಾಡಿದ್ರೆ ನಾವು ಜಲಸ್ ಫೀಲ್ ಆಗ್ತೀವಲ್ಲ ಫ್ರೆಂಡ್ಸ್. ಶಿವ ಅವ್ರ ಫ್ರೆಂಡ್ಸ್ ಜೊತೆ ಗಂಡು ಮಕ್ಳ ಜೊತೆ ಮಾತಾಡಿದ್ರೆ ನಾನು ಜಲಸ್ ಫೀಲ್ ಆಗ್ತೀನಿ ಫ್ರೆಂಡ್ಸ್.
ಥು, ನಿನ್ ಜನ್ಮಕ್ಕೆ ಹೋಗು.
ಮಸಾಲೆ ರುಬ್ ಮಾಡಿದ್ರೆ ಏನೂ ಇಲ್ಲ ಫ್ರೆಂಡ್ಸ್, ಇನ್ನು ಮುಂದೆ ಇದ್ರ ಮುಂದೆ ಅನ್ನಿಸ್ತೈತೆ. ಅದು ಸ್ವಲ್ಪ ಖಾರ ಜಾಸ್ತಿ ಆಗೈತೆ, ಬಗ್ಸಕ್ಕೆ ಹೋಗಿ ಬಗ್ಸ್ಬಿಟ್ಟೆ. ಸ್ಕಿನ್ ತಾವು ಇರೋ ಚಿಕನ್ ತಿಂದರೆ ಮಜಾನೇ ಬೇರೆ. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್ ವಿಶ್ ಮಾಡಿ ತುಂಬ ದಿನ ಆಗೋಯ್ತು, 3 ದಿನ ಆಗೋಯ್ತು ಫ್ರೆಂಡ್ಸ್. ಲೇಟ್ ವಿಶಸ್ ಆದರೆ ಸಾರಿ ಫ್ರೆಂಡ್ಸ್. ವರ್ಷ ರವೀಂದ್ರ ಸಿಸ್ಟರ್ 8ನೇ ತಾರೀಕು happy birthday.
Happy birthday.
Sanvita 8ಕ್ಕೆ happy birthday.
Happy birthday.
Biharika 2ನೇ ತಾರೀಕು sorry for late wishes, happy birthday.
Happy birthday.
Preetham Achar 7ನೇ ತಾರೀಕು happy birthday.
Happy birthday.
Monish 4ನೇ ತಾರೀಕು happy birthday.
Happy birthday.
Vanitha ಅವ್ರದ್ದು 8ನೇ ತಾರೀಕು happy birthday.
Happy birthday.
Punyashree 5ನೇ ತಾರೀಕು happy birthday.
Happy birthday.
Chandana Raju ಅವ್ರದ್ದು ವಿಶ್ ಹ್ಯಾಪಿ ಬರ್ತ್ಡೇ.
Wish happy birthday.
ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಎಲ್ಲರಿಗೂ ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much friends. Bye bye, good night.
Bye, good night.